ಬಂದ್ರ? ಭಾಳ ದಿವಸ ಆಯಿತು ನನಗಂತೂ. ಹಿಂಗಾಗೈತೆ ಅನ್ನೋದು ಕೇಳಿ ಎಷ್ಟೊತ್ತಿಗೆ ನೋಡ್ತಾನ ಅವಳನ್ನ ಅನ್ನಿಸ್ಬಿಟ್ಟಿತ್ತು ಅಕ್ಕ. ಅಕ್ಕ ಕರಿಯಕ್ಕ ಬೇಗ.
ಬಂದ್ಲು ಬಂದ್ಲು, ಕರೆದು ಬಂದೆ. ಇವಾಗಿನ ಬಾರೆ ವೈಷ್ಣು, ಅವರು ಡೆಲಿವರಿ ಬಾಯ್ ಬಂದಿದ್ದಾರೆ ಅಂತೇಳಿ ಹೇಳ್ದೆ, ಬಂದ್ಬಿಟ್ಲು. ಇವಾಗಿನ ಬಂದ್ಲು. ವೈಷ್ಣು ಬಾರಮ್ಮ, ಇವನ್ ಬಾಧೆ ನೋಡೋಕ್ಕಾಗ್ತಾ ಇಲ್ಲ ನನ್ನ ಕೈಲೇ. ಅಯ್ಯೋ, ನನಗಂತೂ ದಿನ ಹೇಳಿ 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 ಸಾಕಾಗಿತ್ತು. ಅಕ್ಕ ವೈಷ್ಣು ಇಲ್ಲ ಅಕ್ಕ, ವೈಷ್ಣು ಕರಿಯಕ್ಕ, ವೈಷ್ಣು ಕರಿಯಕ್ಕ ಅಂತ ಹೇಳಿ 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 ನನಗಂತೂ ಸಾಕಾಗ್ಬಿಟ್ಟಿತ್ತು. ಬಾರಮ್ಮ ಬೇಗ. ಅಪ್ಪ, ನನಗೂ ಹಂಗೆ ಅನ್ಸಿತ್ತು. ಅಪ್ಪ, ಎಷ್ಟೊತ್ತಿ ನೋಡ್ತೀನೋ ತರುಣನ್ನ ಅಂತ ಅನ್ನಿಸ್ಬಿಟ್ಟಿತ್ತು. ತರುಣ, ಆಯ್ತು ತರುಣ.
ಆಯ್ ವೈಷ್ಣು, ಹೇಗಿದ್ಯಾ? ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿದ್ದೀನಿ, ನನಗೇನಾಗಿಲ್ಲ. ಹ್ಞೂ, ನನಗೇನಾಗೈತೆ, ನಾನು ಆರಾಮಾಗಿದ್ದೀನಿ. <laughs> ಏನು ಮಾಡೋದು, ಇವಾಗ ಒಂಥರ ಬೇಜಾರು ಅಷ್ಟೇನೆ. ಏನೇನು ತಗೊಂಬಂದಿದ್ಯಾ ಇವತ್ತು ಪಾರ್ಸಲ್ಲು?
ಈಗ ಹಿಂಗೆ ಏನೇನೋ ಬೇರೆ ಬೇರೆದೇನೇನೋ ಬಂದೈತೆ. ಇವತ್ತು ನೀನು ತಗೊಳ್ಳೋ ಅಂಥದ್ದೇನಿಲ್ಲ. ಯಾವುದಾದ್ರೂ ಒಂದು ಸ್ಯಾರಿ ಬಂದೈತೇನೋ ಅಂತ ನೋಡಿದೆ, ಯಾವುದು ಬಂದಿಲ್ಲ. ಎಲ್ಲ ಬರೀ ಚಿಕ್ಕ ಮಕ್ಳು ಬಟ್ಟೆ ಅದು ಇದು ಎಲ್ಲ ಎಷ್ಟೋ ಒಂದು ಯಾವ್ಯಾವೋ ಬೇರೆ ಬೇರೆದಿದೆ. ಅದಕ್ಕೆ ಬಿಡು, ನಾಳೆ ತಗೊಂಡ್ವಂತೆ. ಹ್ಞೂ, ನಾನು ಹಂಗೆ ಅಂದ್ಕೊಂಡೆ. ಅಯ್ಯೋ, ಇವಾಗ ಅಲ್ಲಿ ಡೌಟ್ ಬಂದುಬಿಟ್ಟಿದೆ. ಅಲ್ಲ, ನೀವು ಯಾಕೆ ಸರಿಯಾಗಿ ಡೆಲಿವರಿ ಕೊಡ್ತಾ ಇಲ್ಲ, ಯಾಕೆಲ್ಲ ಈ ರೀತಿ ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ತುಂಬ ಜನ ನನಗೆ ಅಲ್ಲಿ ನನಗೆ ಒಂಥರ ಏನೋ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೋಗಿ ಅವ್ರಿಗೆ ನಾನು ಕೊಟ್ಟು ಬಂದಿದ್ದೀನಿ ಅಂತೇಳಿ ಹಿಂಗೆ ಏನೋ ಒಂದು ಸುಳ್ಳು ಹೇಳ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡಿದೆ. ಇನ್ಮೇಲೆ ಆಗಲ್ಲ, ನೋಡೋಣ. ಹ್ಞೂ, ಹೆಂಗಾದ್ರೂ ಯಾವುದ್ರಲ್ಲಾದ್ರೂ ನಾನು ನಿನಗೆ ತಗೊಂಬಂದು ಕೊಡ್ತಾ ಇರ್ತೀನಿ, ಚಿಂತೆ ಮಾಡಬೇಡ. ಯಾವುದಾದ್ರೂ ಒಂದೊಂದು ಐಟಮ್ಗಳು ಉಳ್ಕೊಳ್ತಾ ಇರ್ತವೆ, ನಾನು ಮಾಡ್ಕೊಡ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ. ಹ್ಞೂ, ಹೇಗಿದ್ಯಾ? ಚೆನ್ನಾಗಿದ್ಯಾ ತಾನೇ? ನೀನು ಚೆನ್ನಾಗಿದ್ರೆ ಸಾಕು ವೈಷ್ಣು ನನಗೆ.
ಚೆನ್ನಾಗಿದ್ದೀನಪ್ಪ. ನನಗೇನಾಗೈತೆ, ಚೆನ್ನಾಗಿದ್ದೀನಿ. ಏನು ಮಾಡೋದು, ನಂದೊಂಥರ. ಆಯಿತು, ಹೇಳ್ಬಾರ್ದು ಅದ್ರ ಕತೆನ ಬಿಡು. ಹ್ಞೂ, ನಾನೇನೋ ಅಂದ್ಕೊಂಡಿದ್ದೆ, ಅದೇನೋ ಆಯ್ತು ಅತ್ಲಾಗೆ. ಯಾವತ್ತು ನೀನು ಬೇರೆ ಬರಲಿಲ್ವಾ, ನನಗೇನೋ ಒಂಥರ ಬೇಜಾರಾದಂಗೆ ಆಗ್ಬಿಟ್ಟಿತು. ಅದಕ್ಕೆ ಬೇಜಾರಾಗಿದ್ದಕ್ಕೆ ಏನು ಮಾಡೋಣ ಏನು ಮಾಡೋಣ ಅನ್ನಿಸ್ತು. ಅದಕ್ಕೆ ಏನು ಮಾಡೋಣ ಅಂತ ನನಗೆ ತಲೆಗೆ ಓಡ್ಲಿಲ್ವಲ್ಲ, ಅದಕ್ಕೆ ಏನೋ ಒಂದು ಮಾಡಿದೆ ಅತ್ತ. ಹೋಗಿ ಅಲ್ಲಿ ಸೇರ್ಕೊಂಡಿದ್ದೀನಿ ಇವಾಗ ನಮ್ಮ ಅತ್ತೆ ಮನೆಗೆ, ಅಲ್ಲೇ ಇದ್ದೀನಿ. ಅದಕ್ಕೆ ಬರೋಕ್ಕಾಗಲಿಲ್ಲ ಅಷ್ಟೇ. ನೆನ್ನೆನೂ ಬಂದಿದ್ದೆ ಅನಿಸುತ್ತೆ ನೀನು, ನಾನೀಗ ಬರೋಕ್ಕಾಗಲೇ ಇಲ್ಲ. ಹ್ಞೂ, ಸುಪ್ಪಿ ಅಕ್ಕ ಬಂದು ಹೇಳ್ತು, ಬಾರೇ ತರುಣ ನೋಡ್ಬೇಕಂತೆ, ಬಾರೇ ತರುಣ ನೋಡ್ತಾನಂತೆ ಅಂತ ಹೇಳಿ. ಅಯ್ಯೋ, ನನಗಂತೂ ಒಂಥರ ಇಲ್ಲೋಡು, ಬೇಜಾರಂದ್ರೆ ಬೇಜಾರಾಗೋದು. ಅದಕ್ಕೇನೆ ಏನು ಮಾಡೋದು, ಹೆಂಗೋ ಬಿಡತ್ಲಾಗೆ. ನನಗೆ ಇವಾಗ ಏನು ಬುಕ್ ಮಾಡೋಕ್ಕೂ ಆಗ್ತಾಯಿಲ್ಲ, ಒಂದು ದುಡ್ಡು ಬೇರೆ ಇಲ್ಲ, ಅದಕ್ಕೆ ಸುಮ್ಕಾಗಿದ್ದೀನಿ.
ಬಿಡು, ನಾಳೆ ಯಾವುದಾದ್ರೂ ಒಂದು ಡ್ರೆಸ್ ಯಾವುದಾದ್ರೂ ಉಳಿಸ್ಕೊಂಡು ಒಂದು ಡ್ರೆಸ್ ಏನೋ ಕೊಟ್ಟೋಗ್ತೀನಿ, ನೀನೇನು ತಲೆ ಕೆಡಿಸ್ಕೊಬೇಡ. ಯಾವುದಾದ್ರೂ ಒಂದು ನಿನಗೆ ಕೊಟ್ಟೋಗ್ತಾ ಇರ್ತೀನಿ. ನಿನಗೆ ಇಂಥದ್ದು ಬೇಕು ಅಂತ ಹೇಳು, ನಾನೇ ಆರ್ಡ್ರ್ ಮಾಡಿಕೊಡ್ತೀನಿ. ನಮಗೆ ಕಡಿಮೆ ಆಗುತ್ತೆ ಸ್ವಲ್ಪ. ಹ್ಞೂ, ನಮಗೆ ಡೆಲಿವರಿ ಬಾಯ್ ಅಲ್ಲ, ನಮಗೆ ಸ್ವಲ್ಪ ಕಡಿಮೆ ಮಾಡಿಕೊಡ್ತಾರೆ. ನೀನೇನು ತಲೆ ಕೆಡಿಸ್ಕೊಬೇಡ, ನಿನ್ಗೇನು ಬೇಕು ಹೇಳು, ನಾನು ಬೇಕಾದ್ರೆ ಆರ್ಡ್ರ್ ಮಾಡಿಕೊಡ್ತೀನಿ.
ಸರಿ ಆಯ್ತು ಹೇಳು, ಹಂಗೆ ಮಾಡ್ತೀನಿ. ಹೆಂಗೋ ನಿನ್ನ ನೋಡಿದ್ದು ಭಾಳ ಖುಷಿ ಆಯ್ತು ಬಿಡಪ್ಪ. ಹ್ಞೂ.
ನೀವಿಬ್ಬರು ಮಾತಾಡ್ತಾ ಇರ್ರಿ, ನಾನು ಅಲ್ಲಿ ಕುತ್ಕೊಂಡಿರ್ತೀನಿ. ನಿಮ್ಮಿಬ್ರು ಮಧ್ಯದಲ್ಲಿ ನಾನು ಯಾಕೆ? ಶಿವ ಪೂಜೆಲಿ ಕರಡಿ ಬಿಟ್ಟಂಗೆ ನಾನು ಯಾಕೆ? ಅದಕ್ಕೇನೆ ನೀವಿಬ್ಬರು ಮಾತಾಡ್ತಾ ಇರ್ರಿ, ಹಂಗೆ ಬರ್ತೀನಿ. ಅಯ್ಯೋ ಬಾರಕ್ಕ, ಅಂಥದ್ದೇನು ನಾವೇನು ಮಾತಾಡ್ತಾ ಇಲ್ಲ. ಅಯ್ಯೋ ಬಾ ಸುಪ್ಪಿ ಅಕ್ಕ. ಇರಲಿ ಪರವಾಗಿಲ್ಲ ವೈಷ್ಣು, ನೀವಿಬ್ರು ಮಾತಾಡ್ತಾ ಇರ್ರಿ. ನಾನು ಆಮೇಲೆ ಬರ್ತೀನಿ, ಇಲ್ಲೇ ಕೂತ್ಕೊಂಡಿರ್ತೀನಿ, ನೀವಿಬ್ರು ಹಂಗೆ ಮಾತಾಡಿ, ಬರ್ತೀನಿ. <laughs> ಅವಕ್ಕ ನಮ್ಮಿಬ್ರು ಮಧ್ಯದಲ್ಲಿ ಯಾಕೆ ಅಂತ. ಅಷ್ಟೇನೆ ತರುಣ, ನನಗಂತೂ ಭಾಳ ಖುಷಿ ಆಯಿತು. ನೀನು ಇಷ್ಟೊಂದು ಐಟಮ್ಗಳೆಲ್ಲ ನನಗೆ ಕೊಟ್ಟಿದ್ಯಾ. ನಿಜವಾಗ್ಲೂ ನಿನ್ನ ಋಣದಲ್ಲಿ ನಾನು ಇವತ್ತು ಇದ್ದೀನಿ. ನಿನ್ನ ಋಣ ಹೆಂಗೆ ತೀರಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ತರುಣ. ನಿಜ ನನಗೆ ಅಷ್ಟು ಒಂಥರ ಇಲ್ಲಿ ನೋಡಿಲಿ, ನನಗೆ ನಿನ್ನ ಋಣ ಯಾವಾಗ ತೀರಿಸ್ತೀನೋ ಅಂತ ಅನ್ನಿಸ್ತಾ ಐತೆ. ನಿಜ ಹಂಗೆ ಅನ್ನಿಸ್ತಾ ಐತೆ ನನ್ನ ಮನಸ್ಸಲ್ಲಿ.
ಏ ಬಿಡು ವೈಷ್ಣು, ನೀನೇನು ಟೆನ್ಷನ್ ತಗೋಬೇಡ. ನೀನು ಯಾವಾಗಲೂ ಕಾಯಂ ಕಸ್ಟಮರ್ ಆಗಿಬಿಟ್ಟು ಯಾವಾಗಲೂ ಕಾಯಂ ಬುಕ್ ಮಾಡ್ತಾಯಿದ್ದು. ಅವಾಗ ಒಂದು ಸ್ವಲ್ಪ ದಿನ ಬೇರೆನ್ ಬಂದಿದ್ದ ನನ್ನ ಫ್ರೆಂಡ್, ಅವ್ನು ಚೆನ್ನಾಗಿ ಡೆಲಿವರಿ ಕೊಟ್ಟನೋ ಇಲ್ವೋ?
ಏ ಪರವಾಗಿಲ್ಲ, ಅವರು ಪರವಾಗಿಲ್ಲ ಬಿಡಪ್ಪ. ಭಾಳ ಚೆನ್ನಾಗೆ ಬಂದು ನಮ್ಮನೆ ಹತ್ರನೇ ಕೊಟ್ಟು ಹೋಗ್ತಾ ಇದ್ರು. ನಾನು ಯಾಕೋ ಬರ್ತಾ ಇಲ್ವಲ್ಲ ತರುಣ ತರುಣ ಅಂತ ಅಂದ್ಕೊಂಡೆ. ಮತ್ತು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇತ್ತಲ್ಲ, ಅದಕ್ಕೆ ನಾನು ಮೆಸೇಜ್ ಹಾಕಿದ್ದೆ ಅವಾಗ. ಅದಕ್ಕೆ ನನಗೆ ಅವಾಗ ಗೊತ್ತಾಯಿತು, ಏನೋ ಪಾಪ ಪ್ರಾಬ್ಲಮ್ ಆಗೈತೆ, ಅದಕ್ಕೆ ಬರ್ತಾ ಇಲ್ಲ ಅಂತ ಹೇಳಿ. ಇವಾಗೆಲ್ಲ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯ್ತಲ್ಲ?
ಏನು ಪ್ರಾಬ್ಲಮ್ ಏನಿಲ್ಲ, ಎಲ್ಲ ಸರಿ ಹೋಗ್ಬಿಡ್ತು. ಅವಾಗ ಹಿಂಗೆ ಸ್ವಲ್ಪ ಕಿರಿಕಿರಿ. ನಮ್ಮ ಅಕ್ಕನಿಗೆ ಹಿಂಗೆ, ನಮ್ಮ ಅಕ್ಕನ ಗಂಡ ಹಿಂಗೆ ಸ್ವಲ್ಪ ಡ್ರಿಂಕ್ಸ್ ಮಾಡಿ ಜಗಳ ಮಾಡೋದು ಅದು ಮಾಡ್ತಾ ಇದ್ದ ಅಂತ ಬೇಜಾರಾಗಿ ಹಿಂಗೆ ಏನೋ ಮನೇಲಿ ಇರ್ತಾವಲ್ಲ ಸಂಸಾರ ಅಂದಮೇಲೆ ಯಾವುದಾದ್ರೂ ಒಂದು ಬರುತ್ತೆ ಒಂದು ಹೋಗುತ್ತೆ, ಹಾಗೆ ಮನೇಲಿ ಯಾವುದಾದ್ರೂ ಒಂದು ಟೆನ್ಷನ್ಗಳು, ಅದಕ್ಕೆ ಬರಲಿಲ್ಲ, ಸ್ವಲ್ಪ ದಿನ ರಜಾ ಮಾಡಿದ್ದೆ. ಹೆಂಗೋ ಬಿಡು. ಅದಕ್ಕೆ ನಾನು ಈ ಕಡೆಯೇ ಬರ್ತಾ ಇರ್ತೀನಿ, ಈ ಕಡೆಯೇ ಎಲ್ಲನ ಡೆಲಿವರಿ ಕೊಡೋ ನನಗೆ ಭಾಳ ಇರ್ತಾವ, ಅದಕ್ಕೆ ಬರ್ತಾ ಇರ್ತೀನಿ. ಅದಕ್ಕೆ ನಾನು ಇಲ್ಲಿಗೆ ಬಂದ ಅಕ್ಕ ಸುಪ್ರಿಯಕ್ಕ ಮಾತಾಡ್ಸೋಗಕ್ಕ ಮಾತಾಡ್ಸೋಗಕ್ಕ ಅಂತ ಕಾಡ್ದೆ. ನಿನ್ನೆ ಬರಲಿಲ್ವ, ನನಗೆ ಭಾಳ ಬೇಜಾರಾಯಿತು. ಬರಲಿಲ್ವಲ್ಲ, ವೈಷ್ಣುನ ಮಾತಾಡಿಸ್ಬೇಕಾಯಿತು, ತುಂಬ ಕ್ಲೋಸ್ ಆಗಿದ್ದೀನಿ ವೈಷ್ಣುನ ಹತ್ರ. ಯಾಕೋ ವೈಷ್ಣು ಬರಲಿಲ್ವಲ್ಲ ಬರಲಿಲ್ವಲ್ಲ ಅಂತ ಅನ್ನಿಸ್ತಾ ಇತ್ತು ನನಗೆ. ಏ ಬಿಡು ಪರವಾಗಿಲ್ಲ, ಏನು ಕೆಲಸದಲ್ಲಿದ್ದಾಳೋ ಅಂತ ಹೇಳಿ ಮತ್ತೆ ಸಮಾಧಾನ ಮಾಡಿಕೊಂಡು ಹೊರಟೋಗ್ಬಿಟ್ಟೆ.
ಏನು ಮಾಡೋಣತ್ತ ಇವಾಗ? ನಮ್ಮ ಅಪ್ಪ ನಮ್ಮಮ್ಮನೂ ಮಾತಾಡ್ಸಲ್ಲ. ಇವಾಗ ನನ್ನ ಗಂಡ ಅವನು ಆಟಕ್ಕೊಂಟು ಲೆಕ್ಕಕ್ಕಿಲ್ಲ. ಅವನೇನು ಇಲ್ಲಿ ಮನೆಯಾಗೆ ಬಿದ್ದಿರಲ್ಲ, ಅವನ ಅಮ್ಮನ ಜೊತೆಗೆ ಯಾವಾಗಲೂ ಬರೀ ಹೊಲ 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 ಅಂತ ಸುತ್ತರಿತಾನೆ. ಅವನಿಂದ ಏನು ನನಗೆ ಸುಖ ಇಲ್ಲ. ಯಾವಾಗಲೂ ನಮ್ಮ ಅಮ್ಮಯ್ಯ ನಮ್ಮ ಅಪ್ಪಯ್ಯ ಅದು ಮಾಡ್ಬೇಕು, ಬರೀ ಕೆಲಸ ಕೆಲಸ ఏంటి ಅಂತ ಹೇಳಿ ಸ್ವಲ್ಪ ಪ್ರೀತಿಯಿಂದ ಮಾತಾಡ್ಸೋದಾಗಲಿ ಅದೆಲ್ಲ ಇಲ್ವೇ ಇಲ್ಲ. ನನಗೂ ಬೇಜಾರು. ಏನು ಮಾಡೋಣ? ನೀವಾದರೂ ನನ್ನ ಪ್ರೀತಿಯಿಂದ ಮಾತಾಡಿಸ್ತೀರಲ್ಲ, ಅಷ್ಟೇ ಸಾಕು. ನನ್ನ ಗಂಡ 24 ಗಂಟೆ ಬರೀ ಕೆಲಸ ಕೆಲಸ ಕೆಲಸ. ಅಯ್ಯೋ ನನಗಂತೂ ಸಾಕಾಗ್ಬಿಟ್ಟೈತೆ. ಏನು ಮಾಡೋದು? ಅದಕ್ಕೆ ಅತ್ತ ಇರಬೇಕು ಅಂತ ಇದ್ದೀನಿ ಅಷ್ಟೇ. ನನಗೇನು ಇಷ್ಟ ಏನೇ ಇಲ್ಲ ಅಲ್ಲಿರೋದಕ್ಕೆ. ಇರೋಣ, ಸುಮ್ಮನೆ ಇದ್ಬಿಟ್ರೆ ಯಾವುದೂ ಇರಲ್ಲ ಅಂತ ಹೇಳಿ ಇದ್ದೀನಿ ಅಷ್ಟೇ. ನನಗೆ ಅಲ್ಲಿರೋಕ್ಕೆ ಆಗ್ತಾಯಿಲ್ಲ, ಮನಸ್ಸೇ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ ನನಗಂತೂ. ಅಯ್ಯೋ ನನಗೆ ಒಂದು ಕೆಲಸ ಆಗ್ಬೇಕು ನಮ್ಮ ಅತ್ತೆ ಹತ್ರ, ಅದಕ್ಕೆ ನಾನು ಸುಮ್ಮನಿದ್ದೀನಿ.
ಏನು ಕೆಲಸ? ಏನು ಮಾಡ್ತೀನಿ ಮತ್ತೆ? ಏನೋ ಆಸ್ತಿ ಎಲ್ಲ ಸಂಪಾದನೆ ಮಾಡಿದಾರಾ?
ಮಾಡವ್ರೆ, ಸರ ಮಾಡಿಸ್ತೀನಿ ಅಂತ ಹೇಳಿ ಮೊನ್ನೆ ಮಾತಾಡ್ತಾ ಇತ್ತು ನಮ್ಮ ಅತ್ತೆ. ಅದಕ್ಕೇನೆ ಆ ಸರ ಮಾಡಿಸ್ಕೊಂಡು ಹಾಕಬಿಡೋಣ ಅಂತ. ಆ ಸರ ಮಾಡಿಸ್ಲಿ, ಸರ ಮಾಡಿಸ್ಬಿಟ್ರೆ ನನಗೆ ಆ ಸರ ಆಗ್ಬಿಡುತ್ತಲ್ಲ, ಆ ಸರ ಇಟ್ಕೊಬಿಡೋಣ ಅಂತ. ಸರ ಮಾಡಿಸ್ನಿ ಅಂತ ಹೇಳೈತೆ. ಮಾಡ್ಸೋವರೆಗೂ ಸ್ವಲ್ಪ ನಮ್ಮ ಅತ್ತೆ ಹೇಳ್ದಂಗೆ ಕೇಳ್ಕೊಂಡು ಇರ್ತೀನಿ. ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತೈತೆ. ಅತ್ತೆ ನೀನು ಸರ ಮಾಡಿಸಿದ್ದಾದ್ಮೇಲೆ ನಾನು ದಿನ ಹೋಗ್ತೀನಿ ಕಾಣತ್ತೆ, ದುಡಿತೀನಿ ಕಾಣತ್ತೆ, ದಿನಾನ ನಿಮಗೆ ದುಡ್ದು ತಗೊಂಬಂದು ಕೊಡ್ತೀನಿ ಅಂತ ಹೇಳಿ ನಮ್ಮ ಅತ್ತೆನ ಅಟ್ಟಕ್ಕೇರ್ಸಿದ್ದೀನಿ. ಅದಕ್ಕೆ ನಮ್ಮ ಅತ್ತೆ ಸರ ಮಾಡಿಸ್ತೀನಿ ಅಂತೇಳಿ ಹೇಳ್ತಿತ್ತು. ಅಲ್ಲೇ ಹಾಕಿ ಬಂದಿರ್ಬೇಕೇನೋ ಮಾಡ್ಸೋಕ್ಕೆ. ಮಾಡ್ಸೋಕೆ ಹಾಕಿ ಬಂದಿರುತ್ತೆ ಅಲ್ಲೇನೆ. ಇನ್ನೇನು ಇನ್ನೊಂದು ವಾರ 15 ದಿವಸ ಬಂದ್ಬಿಡುತ್ತೆ ಸರ. ಏನು ಮಾಡೋದು, ನಂದು ಇಂಥ ಪರಿಸ್ಥಿತಿ. ಅಯ್ಯೋ, ಒಬ್ಬೊಬ್ರದ್ದು ಒಂದೊಂಥರ ಬಿಡು. ಯಾವಾಗ ಲೈಫಲ್ಲಿ ಹ್ಯಾಪಿಯಾಗಿರ್ಬೇಕು, ಯಾವಾಗಲೂ ಬರೀ ಅದೇ ಅಂತಂದರೆ ಏನತ್ಲ, ಬರೀ ದುಡಿಯೋದು, ಖರ್ಚು ಮಾಡೋದು, ಅದು ಇದು ಏನು ಹಿಂಗೆ ಯಾವಾಗ್ಲೂ ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಏನು ಮಾಡಬೇಕು ಏನೋ ಒಂದು ಗೊತ್ತಾಗಲ್ಲ. ಇವಾಗ ಹೆಂಗೆ ಅಂತಂದರೆ, ನಾವು ಏನೇ ಆಗಲಿ ಈಗ ಮನಸ್ಸಲ್ಲಿ ಇಟ್ಕೊಂಡು ಕೊರ್ಗೋದ್ಕಿನ್ನ ಅದು ಮನಸ್ಸಿಂದ ತೆಗ್ದಾಕ್ಬಿಟ್ಟು ಆರಾಮಾಗಿ ಹ್ಯಾಪಿಯಾಗಿರೋದು ಒಳ್ಳೇದು. ಒಂದು ಬರುತ್ತೆ ಒಂದು ಹೋಗುತ್ತೆ ಅಲ್ವಾ?
ಅದೇ ಮತ್ತೆ. ಜೀವನದಲ್ಲಿ ಯಾವಾಗಲೂ ಹ್ಯಾಪಿಯಾಗಿರಬೇಕು. ಹ್ಯಾಪಿಯಾಗಿರ್ಬೇಕಂತಂದ್ರೆ ನಾವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡಬಾರ್ದು, ನಮ್ಮ ಬಗ್ಗೆ ಯಾರು ಏನು ಮಾತಾಡಿದ್ರು ತಲೆ ಕೆಡಿಸ್ಕೋಬಾರ್ದು ಅಷ್ಟೇ. ಯಾರು ಏನೇ ಮಾತಾಡಲಿ, ಆರಾಮಾಗಿರು. ನೋಡ್ಕೊ ಹೋಗು, ನಿನ್ಗೆ ಯಾವುದಾದ್ರೂ ಬೇಕಂದ್ರೆ ತಗೋ, ಎತ್ಕೊ ಹೋಗು, ಹೋಗು ನೋಡ್ಕೊ ಹೋಗು.
ಏ ಬಿಡು, ಇನ್ನೇನು ಯಾವ ಇಲ್ಲ ಅಂತ ಹೇಳ್ದಲ್ಲ. ಸಣ್ಣ ಮಕ್ಳು ಬಟ್ಟೆ ಅಂದಲ್ಲ, ಸದ್ಯಕ್ಕೆ ನಮ್ಮ ಮನೆಗೇನು ಯಾವ ಸಣ್ಣ ಮಕ್ಳಿಲ್ಲ ಬಟ್ಟೆ ಹಾಕಮ್ಮ ಅಂತವು. ನಾಳೆ ಏನಾದರೂ ತಗೊಂಬಂದ್ರೆ ಕೊಟ್ಟೋಗು. ಹೆಂಗೆ ಅತ್ಲ ಇನ್ನೇನು ಮಾಡೋದು. ನಾನು ಅವಾಗ ಸಖತ್ ಬುಕ್ ಮಾಡ್ತಿದ್ದಲ್ಲ, ಆವಾಗ ನಾನು ನಿನಗೆ ಫ್ರೆಂಡ್ ಆಗ್ಬಿಟ್ಟೆ, ತುಂಬ ಕ್ಲೋಸ್.
ಅಯ್ಯೋ, ನಾನು ಅವಾಗ ಅದಕ್ಕೆ ಈ ಕಡೆ ಬರ್ತಾಯಿದ್ದು. ಎಷ್ಟು ಬುಕ್ ಮಾಡ್ತಿದ್ದೆ ಯಪ್ಪ, ನಿನ್ನ ಥರ ಬುಕ್ ಮಾಡಿದವ್ರು ನಾನು ನೋಡೇ ಇರಲಿಲ್ಲ ಬಿಡು. ಯಾವಾಗಲೂ ದಿವ್ಸಕ್ಕೊಂದು 5 6. ಅದಕ್ಕೆ ಇಲ್ಲಿಗೆ ತಗೊಂಬರ್ತಿದ್ದೆ, ಇಲ್ಲೇ ತಗೊಂಬಂದು ಇಲ್ಲೇ ವೆಯ್ಟ್ ಮಾಡ್ತಿದ್ದೆ. ನಾನು ಡೆಲಿವರಿ ಕೊಡೋಕ್ಕಂತಲೇ ಬರ್ತಿರ್ಲಿಲ್ಲ, ನೀನು ನೋಡೋಕ್ಕಂತಲೇ ಬರ್ತಾಯಿದ್ದೆ ವೈಷ್ಣು. ನೀನು ನೋಡಬೇಕು, ನೀನು ಮಾತಾಡಿಸ್ಬೇಕಂತಲೇ ಬರ್ತಾಯಿದ್ದೆ. ನನಗೂ ನಿನ್ನ ನೋಡಿ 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 ನನಗೂ ತುಂಬ ಇಷ್ಟ ಆಗ್ಬಿಡ್ತು.
ನನಗೂ ಅಷ್ಟೆ, ನಿಮ್ಮನ್ನು ನೋಡಿ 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 ನಿಮ್ಮ ಮಾತು, ನಿಮ್ಮ ನಡವಳಿಕೆ ಎಲ್ಲ ನನಗೂ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಮಾತಾಡ್ತಾರಲ್ಲ ಇವರು, ಎಷ್ಟು ಚೆನ್ನಾಗಿ. ಒಂದು ಸ್ವಲ್ಪ ಇನ್ನೊಬ್ರು ಯಾರೋ ಬರೋರು ಅವಾಗ ಡೆಲಿವರಿ ತೊಗೊಂಡು, ಅಯ್ಯೋ ಇಲ್ಲಿ ನೋಡಿಲಿ, ನಿಜ ಹೆಂಗೆ ಸಿಟ್ಟಾಗೋರು ಗೊತ್ತಾ, ಒಂದು 5 ನಿಮಿಷ ಲೇಟ್ ಆಗೋ ಆಗಿಲ್ಲ ಹಂಗಾಡೋನು. ಅವ್ನು ಯಾರೋ ಒಬ್ಬ. ನನಗೆ ಹಂಗೆ ಅನ್ಸೋದು, ಇವ್ರು ಎಷ್ಟು ಒಳ್ಳೆಯವ್ರು ನಗ್ನಗ್ತಾ ಮಾತಾಡ್ತಾರೆ ಅಂತ. ಚರಣ ಅಂತೇಳಿ ಡೆಲಿವರಿ ಬಾಯಿ ನನಗೆ ಪರಿಚಯ ಆಗಿದ್ರು. ಅವಾಗಿಂದಲೂ ನಾವಿಬ್ಬರು ತುಂಬ ಕ್ಲೋಸ್ ಆಗಿದ್ದೀವಿ. ಏನು ಮಾಡೋಣ ಅತ್ಲಾಗೆ, ಭೀಮಾ ಅವಾಗ ನನ್ನ ಸರಿಯಾಗಿ ಮಾತಾಡಿಸ್ತಾ ಇರಲಿಲ್ಲ, ನನ್ನ ಮೇಲೆ ಕೋಪ ಮಾಡ್ಕೊಳ್ತಾ ಇದ್ದ. ಅದಕ್ಕೆ ನಾನು ಹಿಂಗೇನೆ ಇವ್ರಿಗೆ ನನ್ನ ಮೇಲೆ ಇಷ್ಟ ಆಯಿತು ಬಂದು ಅವಾಗ ನೋಡಿದ ತಕ್ಷಣ. ನಾನು ಅವಾಗ ಇಷ್ಟಪಡ್ತಾ ಇರಲಿಲ್ಲ. ಇತ್ತೀಚೆಗೆ ಇತ್ತೀಚೆಗೆ ಅವರೇ ನನ್ನ ಇಷ್ಟಪಡ್ತಾ ಇದ್ದಾರೆ ಅಂದಮೇಲೆ ಇಮ್ ಭೀಮಾ ಯಾವಾಗಲೂ ನನ್ನ ಹತ್ರ ಇಲ್ಲಿ ಚೆನ್ನಾಗಿಲ್ವೇ ಇಲ್ಲ. ಏನು ಮಾಡೋದು, ಯಾವಾಗಲೂ ಅಮ್ಮ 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 ಅಂತೇಳಿ ಬರೀ ಹೊಲ್ದ ಕೆಲಸ, ಹೊಸ ಹೊಡ್ಕೊಂಡು ಹೋಗೋದು, ಸಕ್ರೆ ಮಾಡೋದು ಬರೀ ಇದೇನೆ. ನೋಡಿ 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 ಸಾಕಾಗೈತೆ. ಅದಕ್ಕೆ ತರುಣನ್ನ ಮಾತಾಡ್ಸೋಣ ಅಂತೇಳಿ ಬಂದಿದ್ದೀನಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.